ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಬರ್ರಿವತ್ತ ಒಳಕಲ್ ಚಿತ್ರಾನ್ನ ಮಾಡೋದನ್ನು ನೋಡೋಣ್ರಿ. ಹಳೆಯ ಕಾಲದ ರೆಸಿಪಿ ರೀ ಇದು. ಭಾಳ ಸೂಪರಾಗಿರ್ತೈತಿ ಮತ್ತು ಕಡಿಮೆ ಪದಾರ್ಥದಿಂದ ಇದನ್ನ ಮಾಡ್ಬೋದು ಮತ್ತು ಅಷ್ಟು ಸೂಪರಾಗಿ ಇರ್ತೈತಿ ನೋಡ್ರಿ. ಬರ್ರಿ ಇದನ್ನ ಯಾವ ರೀತಿ ಮಾಡೋದು ಅಂತ ನೋಡ್ಕೊತ ಹೋಗೋಣ. ಇವಾಗ ನೋಡ್ರಿ, ಮೊದ್ಲೇಕ ಒಂದು ಸಣ್ಣ ಜಾರ್ ತೊಗೊಂಬಿಡೋಣ. ಈಗ ಇದಕ್ಕೆ ಒಂದು ಚಮಚ ಜೀರಿಗೆ ಹಾಕ್ಕೊಂಬಿಡೋಣ ರೀ. ಸಿಂಪಲ್ ಮಸಾಲೆ ಇರ್ತೈತೆ ನೋಡ್ರಿ ಇದಕ್ಕೆ. ಈಗ ಒಂದು ಚಮಚ ನಾನು ಜೀರಿಗೆ ಹಾಕ್ಕೊಂಡು ಒಂದು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂತೇನೆ ನೋಡ್ರಿ ಇಲ್ಲಿಗ ಖಾರಕ್ಕೆ. ನೀವು ನೋಡ್ಕೊಂಡು ನೀವು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು ಖಾರವನ್ನು. ಈಗ ನಾನು ಕರಿಬೇವು ಹಾಕ್ಕೊಂತೇನೆ ರೀ. ಇವು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂತೇನೆ ನೋಡ್ರಿ. ಈಗ ಹುಣಸೆಹಣ್ಣು ಹಾಕೋದ್ರಿಂದ ಸ್ವಲ್ಪ ರುಚಿ ಬ್ಯಾಲೆನ್ಸ್ ಮಾಡೋಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂತೇನೆ ನೋಡ್ರಿ. ಸ್ವಲ್ಪ ಉಪ್ಪು ಹುಳಿ ಖಾರ ಇದ್ರೆ ರುಚಿ ಬರ್ತೈತಿ. ಇವಾಗ ನೋಡ್ರಿ, ಅರ್ಧ ಬಟ್ಲಾಗೋಷ್ಟು ಹಸಿ ತೆಂಗಿನ ತುರಿ ಹಾಕೊಂಡು ನೋಡ್ರಿ ನಾ ಇಲ್ಲಿಗ. ಈಗ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂತೇನೆ ನೋಡ್ರಿ. ಈಗ ಸ್ವಲ್ಪ ದಂಟು ಸಮೇತನ ಹಾಕ್ಕೊಂಡ್ಬಿಡ್ತೇನೆ ನಾನು ಇಲ್ಲಿಗೆ. ಒಂದು ಹಿಡಿ ಆಗೋಷ್ಟು ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೋಡ್ರಿ. ಈಗ ಹೆಚ್ಚಿಗೆ ಹಾಕಿದಷ್ಟು ರುಚಿ ಬರ್ತೈತೆ ನೋಡ್ರಿ ಇದು ಚಿತ್ರಾನ್ನ. ಈಗ ನಾನು ಒಂದು ಹಿಡಿ ಆಗೋಷ್ಟು ಕೊತ್ತಂಬರಿ ಹಾಕಿದ್ದು ನೋಡ್ರಿ. ಈಗ ಸ್ವಲ್ಪ ನೀರು ಹಾಕ್ಕೊಂತೇನೆ ನೋಡ್ರಿ. ಈಗ ನೀರು ಹಾಕಿ ಇದನ್ನ ನುಣ್ಣಗೆ ರುಬ್ಕೊಂಬಂದ್ಬಿಡ್ತೇನೆ ರೀ. ಸ್ವಲ್ಪ ನುಣ್ಣಗೆ ರುಬ್ಕೋಬೇಕಾಕೈತಿ ಇದನ್ನು. ಈಗ ನೋಡ್ರಿ ರುಬ್ಕೊಂಡಿದ್ದು ಆಯ್ತು. ಇವಾಗ ಸ್ವಲ್ಪ ಸಣ್ಣಗೆ ರುಬ್ಕೊಂಡೆ ನಾನಿಲ್ಲೇ. ಈಗ ಮಸಾಲೆ ರೆಡಿ ಆಯ್ತು ನೋಡ್ರಿ. ಈಗ ಚಿತ್ರಾನ್ನ ಮಾಡೋಕೆ ಭಾಳ ಸೂಪರಾಗಿರ್ತೈತಿ. ಭಾಳ ಕಡಿಮೆನ ಮಸಾಲೆ ಪದಾರ್ಥನ ಹಾಕೈತೆ ನೋಡ್ರಿ ಇದಕ್ಕೆ. ಈ ಬರ್ರಿ ಈಗ ಒಗ್ಗರಣೆ ಹಾಕ್ಕೊಂತ ಹೋಗೋಣ. ಒಂದು ದಪ್ಪ ತಳದ ಒಂದು ಪಾತ್ರೆ ಇಟ್ಕೊಂಡೆ ನೋಡ್ರಿ. ಇಲ್ಲಿಗ ಬಾಡಿಗೆ ಇಟ್ಕೊಂಡೇನಿ. ಎಣ್ಣೆ ಹಾಕ್ಕೊಂತೇನೆ ನೋಡ್ರಿ. ಈಗ ಒಂದು 4 ಚಮಚ ಆಗೋಷ್ಟು ಸ್ವಲ್ಪ ನಾನು ಎಣ್ಣೆ ಹಾಕೊಂಡು ನೋಡ್ರಿ. ಈಗ ಎಣ್ಣೆ ಸ್ವಲ್ಪ ಕಾಯ್ಬೇಕು ನೋಡ್ರಿ. ಈಗ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಶೇಂಗಾ ಕಾಳು ಹಾಕ್ಕೊಂತೇನೆ ನಾನಿಲ್ಲಿ. ಈಗ ಶೇಂಗಾ ಕಾಳನ್ನು ಸ್ವಲ್ಪ ಹುರ್ಕೊಂಬಿಡೋಣ್ರಿ ಎಣ್ಣೆ ಒಳಗೆ ಚಲೋ ತಂಗ ಸ್ವಲ್ಪ ಆದಷ್ಟು ಸಣ್ಣ ಉರಿಯಾಗನ ನಾವು ಮಾಡ್ಕೋಬೇಕಾಕೈತ್ರಿ. ಈ ಸ್ವಲ್ಪ ಶೇಂಗಾ ಕಾಳು ಚಲೋ ತಂಗ ಎಣ್ಣೆಗ ಫ್ರೈ ಮಾಡ್ಕೊಂಬಿಡೋಣ್ರಿ. ಇವಾಗ ಗೋಡಂಬಿ ಹಾಕ್ಕೊಂತೇನೆ ನೋಡ್ರಿ. ಈಗ ಗೋಡಂಬಿನೂ ಕೂಡ ನೀಟಾಗನ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕದು, ಅಲ್ಲೇ ತನಕ ನಾನು ಹುರ್ಕೊಂಡ್ಬಿಡ್ತೇನೆ ನಾನು. ಈಗ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಟ್ರೆ ಇವನ್ನ ಒಂದು ಪ್ಲೇಟಿಗೆ ಸೈಡಿಗೆ ಎತ್ತಿಟ್ಕೊಂಡ್ಬಿಡೋಣ್ರಿ ಇದನ್ನ. ಆಮೇಲೆ ಹಾಕೊಂಡು ನಾವು. ಈಗ ನೋಡ್ರಿ ಕಲರು ಕೂಡ ಚೇಂಜ್ ಆತು. ಈಗ ಸ್ವಲ್ಪ ಬ್ರೌನ್ ಕಲರ್ ಬಂದುಬಿಟ್ರೆ ಸಾಕು ಶೇಂಗಾದು ಮತ್ತು ಗೋಡಂಬಿದು. ಈಗ ನೋಡ್ರಿ ಕಲರ್ ಚೇಂಜ್ ಆತು. ಇವಾಗ ಇಷ್ಟು ಬಂದುಬಿಟ್ರೆ ಸಾಕು. ಭಾಳನು ಕಲರ್ ಬಂದ್ರೆ ಅಷ್ಟು ರುಚಿಯಾಗಿ ಬರೋದಿಲ್ಲ. ಸ್ವಲ್ಪ ಬ್ರೌನ್ ಕಲರ್ ಬಂದುಬಿಟ್ರೆ ಸಾಕು, ಅಷ್ಟು ಹುರ್ಕೋಬೇಕಾಕೈತ್ರಿ ನಾವು. ಈಗ ನೋಡ್ರಿ ಒಂದು ತಾಟಿಗೆ ಇದನ್ನ ಪ್ಲೇಟಿಗೆ ಹಾಕ್ಕೊಂಡು ಸೈಡಿಗೆ ಇಟ್ಕೊಂಡ್ಬಿಡ್ರಿ. ಆಮೇಲೆ ಹಾಕೊಂಡಂತ ಇವನ್ನ. ಈಗ ಎಣ್ಣೆ ಕಾದೈತೆ ನೋಡ್ರಿ. ಇದಕ್ಕೆ ನಾವು ಒಗ್ಗರಣೆ ಹಾಕ್ಕೊಂತ ಹೋಗ್ಬಿಡೋಣ. ಈಗ ಅರ್ಧ ಚಮಚ ಆಗೋಷ್ಟು ಸಾಸಿವೆ ಹಾಕ್ಕೊಂತೇವೆ ನೋಡ್ರಿ ಇಲ್ಲ ನನಗೆ. ಈಗ ಸಾಸಿವೆ ಸ್ವಲ್ಪ ಚಟಪಟ ಅಂತಂದಮೇಲೆ ಜೀರಿಗೆನೂ ಕೂಡ ಹಾಕ್ಕೊಂತೇನೆ ಅರ್ಧ ಚಮಚೆ. ಸಾಸಿವೆ ಮತ್ತು ಜೀರಿಗೆ ಸ್ವಲ್ಪ ಚಟಪಟ ಅನ್ಬೇಕ್ರಿ ಅವು.
ಇವಾಗ ನೋಡಿರಿ ಸ್ವಲ್ಪ ಹಿಂಗೆ ಹಾಕ್ಕೊಂತೇನೆ ನಾನೀಗ. ಹಿಂಗನ್ನು ಹಾಕೋದ್ರಿಂದ ಘಮ ಮಸ್ತ್ ಬರ್ತೈತೆ ನೋಡ್ರಿ ಅದು. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಮಾಡ್ಕೊಂಬಿಡೋಣ ಹಿಂಗನ್ನು. ಒಂದು ಕಾಲು ಚಮಚಕ್ಕಿಂತ ಇನ್ನೂ ಕಡಿಮೆನ ನಾನು ಹಿಂಗೆ ಹಾಕೊಂಡು ನೋಡ್ರಿ ಇಲ್ಲಿಗ. ಈಗ ಹಿಂಗನ್ನು ಕೂಡ ಎಣ್ಣೆ ಒಳಗೆ ಚಲೋ ತಂಗನ ಫ್ರೈ ಆಯ್ತು ನೋಡ್ರಿ ಈಗ. ಇವಾಗ ನಾನು ಒಂದು ಚಮಚ ಆಗೋಷ್ಟು ಬಿಳಿ ಎಳ್ಳು ಹಾಕ್ಕೊಂತೇನೆ ನೋಡ್ರಿ. ಬಿಳಿ ಎಳ್ಳು ಹಾಕೋದ್ರಿಂದ ಎಣ್ಣೆ ಒಳಗೆ ಈ ರೀತಿ ಫ್ರೈ ಮಾಡ್ಕೊತಿಲ್ಲ ರುಚಿ ಚಲೋ ತಂಗೆ ಕೊಡ್ತೈತೆ ಅದು. ಈಗ ಬಿಳಿ ಎಳ್ಳು ಹಾಕಿದ್ಮ್ಯಾಗೆ ಚಲೋ ತಂಗ ಒಮ್ಮೆ ಇದನ್ನ ಫ್ರೈ ಮಾಡ್ಕೊಂಬಿಡೋಣ್ರಿ. ಇವಾಗ ಕರಿಬೇವು ಹಾಕ್ಕೊಂಬಿಡೋಣ. ಕರಿಬೇವನ್ನು ಕೂಡ ನೀಟಾಗಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡೋಣ್ರಿ. ಇವಾಗ ನಾವೇನು ಮಸಾಲ ರುಬ್ಬಿದ್ವಲ್ರಿ ಅದನ್ನು ಹಾಕ್ಕೊಂಬಿಡೋಣ. ಈಗಿದೆ ಚಲೋ ತಂಗ ಹಸಿದ ನಾವು ರುಬ್ಕೊಂಡೇವಲ್ಲ, ಹಿಂಗಾಗಿ ಚಲೋ ತಂಗ ಇದನ್ನು ಸಣ್ಣ ಉರಿಯಾಗ ಸ್ವಲ್ಪ ಎಣ್ಣೆ ಬಿಡ್ಬೇಕ್ರಿ ಅದು. ಅಲ್ಲಿ ತನಕನೂ ಹುರ್ಕೋಬೇಕಾಕೈತಿ ಮತ್ತು ಕಲರ್ನು ಕೂಡ ಸ್ವಲ್ಪ ಚೇಂಜ್ ಆಕೈತಿ ನೋಡ್ರಿ. ಆದಷ್ಟು ಸಣ್ಣ ಉರಿಯಾಗ ಇದನ್ನ ಹುರ್ಕೋಬೇಕಾಕೈತಿ, ಇಲ್ಲಾಂದ್ರೆ ಹೊತ್ತೋಗೋ ಚಾನ್ಸಸ್ ಇರ್ತೈತಿ. ಇವಾಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂತೇನೆ ನೋಡ್ರಿ ಇಲ್ಲ ನಾನೀಗ. ಈಗ ಉಪ್ಪನ್ನು ಹಾಕ್ಕೊಂಡು ಇದನ್ನು ನೀಟಾಗನ ಸ್ವಲ್ಪ ಎಣ್ಣೆ ಬಿಡಬೇಕು ಮತ್ತು ಹಸಿ ಸ್ಮೆಲ್ ಹೋಗ್ಬೇಕ್ರಿ ಅದು. ಅಲ್ಲಿ ತನಕನೂ ಈ ಮಸಾಲವನ್ನು ನಾವು ಹುರ್ಕೊಂಬಿಡೋಣ್ರಿ. ಈಗ ನೋಡ್ರಿ ಈಗ ಮಸಾಲ ಆದಷ್ಟು ಸ್ವಲ್ಪ ಹುರ್ಕೊಂಡಿದ್ದ ಆಗೈತಿ. ಇವಾಗ ಚಲೋ ತಂಗ ಎಷ್ಟು ಚಲೋ ತಂಗ ಹುರ್ಕೊಂತೀವಲ್ಲ ಈ ಮಸಾಲವನ್ನು ಚಿತ್ರಾನ್ನ ಅಷ್ಟು ರುಚಿಯಾಗೇ ಬರ್ತೈತೆ ನೋಡ್ರಿ. ಆದಷ್ಟು ಸಣ್ಣ ಉರಿಯಾಗನ ನಾವು ಹುರ್ಕೋದ್ರಿಂದ ಇದು ಚಲೋ ತಂಗನ ಇದು ಎಲ್ಲ ಕಡೆನೂ ಫ್ರೈ ಆಕೈತೆ ನೋಡ್ರಿ. ಈಗ ನೋಡ್ರಿ ಈಗ ತಳ ಸ್ವಲ್ಪ ಬಿಡಾಕೊಂತದ. ಈಗ ನೀಟಾಗಿ ಇನ್ನೊಂದು ಸಲ ಇದನ್ನ ಹುರ್ಕೊಂಬಿಡೋಣ್ರಿ. ಆದಷ್ಟು ಇದು ಮಸಾಲೆ ಹುರಾಕನ ಸ್ವಲ್ಪ ನಮ್ಗೆ ಟೈಮ್ ಹಿಡಿತೈತೆ ನೋಡ್ರಿ. ಈಗ ನೋಡ್ರಿ ರೆಡಿ ಆಯ್ತು. ಈಗ ಮಸಾಲ ಚಲೋ ತಂಗನ ಹುರ್ಕೊಂಡೈತಿ. ಇವಾಗ ಎಣ್ಣೆನೂ ಕೂಡ ಈಗ ಬಿಡಾಕೊಂತೈತಿ. ಈಗ ಎಣ್ಣೆ ಬಿಡಿ ಮಟನೂ ಸ್ವಲ್ಪ ಹುರ್ಕೋಬೇಕಾಕೈತೆ ರೀ, ಹಸಿ ಸ್ಮೆಲ್ ಹೋಗೋ ಮಟನೂ. ಇವಾಗ ನೋಡ್ರಿ ಅನ್ನ ಹಾಕೊಂಬಿಡೋಣ. ಅನ್ನವನ್ನು ಮೊದಲೇಕ ನಾನು ಉದೂರಾಗ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದು ನೋಡ್ರಿ. ಸ್ವಲ್ಪ ಆರಿರ್ಬೇಕು ರೀ ಅದು, ಮತ್ತು ಉದುರುನ ಆಗಿರ್ಬೇಕು. ಅಂದ್ರೆ ಉದುರು ಉದುರಾಗಿದ್ರೆ ಚಿತ್ರಾನ್ನ ರುಚಿಯಾಗಿ ಬರ್ತೈತೆ ರೀ. ಈಗ ಮಸಾಲೆ ಜೊತೆ ನೀಟಾಗನ ಮಸಾಲಾನ ಎಲ್ಲ ಅನ್ನಕ್ಕೂ ನೀಟಾಗಿ ಹೊಂದ್ಕೋಬೇಕ್ರದು. ಅಲ್ಲಿ ತನಕನೂ ಇದನ್ನ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಚಲೋ ತಂಗನ ಮಸಾಲ ಹೊಂದ್ಕೋಬೇಕದು. ಇದು ಟಿಫಿನ್ ಬಾಕ್ಸಿಗೆ ಮತ್ತು ಬೆಳಗಿನ ನಾಷ್ಟಾಕ್ಕೆ ಭಾಳ ಸೂಪರಾಗಿರ್ತೈತೆ ನೋಡ್ರಿ ಇದು. ಕಡಿಮೆ ಮಸಾಲೆ ಪದಾರ್ಥಗಳನ್ನು ಹಾಕಿ ಮಾಡೋದ್ರಿಂದ ಇದು ರುಚಿ ಇನ್ನೂ ಹೆಚ್ಚಿಗೆ ಇರ್ತೈತೆ ನೋಡ್ರಿ. ಇದು ಭಾಳ ಒಂದು ಸ್ಪೆಷಲ್ ಆದ ಚಿತ್ರಾನ್ನ ಇರ್ತೈತಿ ಮತ್ತು ಹಳೆ ಕಾಲದ್ದು ರುಚಿನೇ ಇರ್ತೈತಿ. ಇದು ಭಾಳ ಟೇಸ್ಟಿಯಾಗಿರ್ತೈತಿ. ನೀವು ಕೂಡ ಒಮ್ಮೆ ಈ ರೀತಿಯ ಒಡಕಲ್ ಚಿತ್ರವನ್ನು ಒಮ್ಮೆ ಟ್ರೈ ಮಾಡಿ ನೋಡಿರಿ. ಎಲ್ಲ ರೀತಿಯೂ ಚಿತ್ರಾನ್ನ ನೀವು ನೋಡಿರ್ತೀರಿ. ಇದೊಂದು ರೀತಿಯ ಚಿತ್ರಾನ್ನ ನೀವು ಕೂಡ ಮಾಡಿಕೊಂಡು ಇದ್ರದ್ದು ರುಚಿ ನೋಡಿರಿ. ಬಾಕ್ಸಿಗೆ ಕೂಡ ತೊಗೋಕೆ ಹೋಗೋಕೂ ಇದು ಸೂಪರಾಗಿರ್ತೈತೆ ನೋಡಿರಿ. ಈಗ ನೋಡಿರಿ ಇದೇ ರೀತಿಯೇ ಎಲ್ಲಕ್ಕೆ ಮಿಕ್ಸ್ ಮಾಡ್ಕೊಂಬಿಡೋಣ ಅನ್ನವನ್ನು.
ಈಗ ನೋಡಿರಿ ಮಿಕ್ಸ್ ಮಾಡ್ಕೊಂಡಿದ್ದು ಆಯಿತು. ಈ ರೀತಿ ಬಂದೈತಿ. ನೋಡೋಕೆ ಅಷ್ಟು ಸೂಪರಾಗಿನ ಇರ್ತೈತಿ ಮತ್ತು ಘಮನೂ ಕೂಡ ಅಷ್ಟು ಸೂಪರಾಗಿರ್ತೈತಿ ನೋಡ್ರಿದು. ಈಗ ರೆಡಿ ಆಯ್ತು, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದು ನೋಡ್ರಿ ಇದು. ಇವಾಗ ಲಾಸ್ಟಿಗೆ ನಾವೇನು ಹುರ್ಕೊಂಡು ಇಟ್ಕೊಂಡಿದ್ದಲ್ಲ ಶೇಂಗಾ ಕಾಳು ಮತ್ತು ಗೋಡಂಬಿನ ಇವಾಗ ಲಾಸ್ಟಿಗೆ ಹಾಕೊಂಡು ನೋಡ್ರಿ. ಮೊದ್ಲೇಕ ಹಾಕೊಂಡ್ಬಿಟ್ರೆ ಸ್ವಲ್ಪ ಮೆತ್ತಗಾಗಿ ಹೋಗ್ಬಿಡ್ತಾವೆ, ಈ ರೀತಿ ಕ್ರಂಚಿಯಾಗಿ ಇರ್ತಾವೆ ಲಾಸ್ಟಿಗೆ ಹಾಕೊಂಡ್ಬಿಟ್ರೆ. ಈಗ ಒಂದ್ಸಲ ಶೇಂಗಾ ಕಾಳು ಮತ್ತು ಗೋಡಂಬಿನ ಹಾಕಿದ ಮೇಲೆ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ತಿನ್ನೋ ಮುಂದೆ ಸ್ವಲ್ಪ ಬಾಯಾಗ ಸಿಕ್ಕರೆ ಅಷ್ಟು ರುಚಿಯಾಗಿ ಬರ್ತವೆ ನೋಡ್ರಿ, ಕ್ರಂಚಿಯಾಗಿ ಇರೋದ್ರಿಂದ. ಈಗ ರೆಡಿ ಆಯ್ತು ನೋಡ್ರಿ. ಸೂಪರ್ ಆದಂಥ ಕಡಿಮೆ ಮಸಾಲೆ ಪದಾರ್ಥವನ್ನು ಹಾಕಿ ಮಾಡಿದಂಥ ರುಚಿಯಾದ ಒಳಕಲ್ ಚಿತ್ರಾನ್ನ ರೆಡಿ ಆಯ್ತು ನೋಡ್ರಿ. ಈ ಒಂದು ರೆಸಿಪಿ ನಿಮ್ಗೆ ಲೈಕ್ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ಮತ್ತು ಈ ಒಂದು ಚಿತ್ರಾನ್ನವನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದ್ರದ್ದು ರುಚಿ ನೋಡಿರಿ. ಹಾಗೆಯೇ ನಂದೊಂದು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ನಮಸ್ಕಾರ, ಧನ್ಯವಾದ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ.